ಈ ವೈನ್ ಸ್ಟೋರ್ ಒಳಗೆ ಕಾಸ್ಟ್ಲಿಯೆಸ್ಟ್ ವಿಸ್ಕಿ ಇದೇ ಇರೋದು. IPL trophy ಇಟ್ಟಂಗೆ ಇಟ್ಟರು ಗ್ಲಾಸಲ್ಲಿ. ಇದ್ರ ಪ್ರೈಸ್ ಎಷ್ಟಿರ್ಬೋದು ಗೊತ್ತಾ? 500 mlಗೆ. ಹುಡುಗಿರ ನಿಮಗೋಸ್ಕರ ರೋಸ್, ಪಿಂಕ್ ರೋಸ್ ಬರುತ್ತಲ್ಲ ಆ ಕಲರ್ ಇದೆ. ಯಾವ್ದಾದ್ರು ಮಾಡಿರ್ತಾರೋ ಗೊತ್ತಿಲ್ಲ ಗುರು, ಪಿಂಕ್ ಪಿಂಕ್ ಐತೆ ನೋಡಿ. ನಮ್ಮ ಅಂಬರೀಶ್ ಅವ್ರ ಫೇವ್ರೇಟ್ ಇದು, ನಮ್ಮ ಹುಡುಗರು favourite Old Monk, Old Monk.
ಹೇಳು ಗುರು.
Mister Tamil Nadu ಕುಮಾರಣ್ಣ,
ಹೇಳ್ಬೇಕು goa ಬಾಲರಾಜ್ ಅವರು.
ಏನ್ ಅಲ್ಲೇ goa ಹೋದ್ನಾ? ಏನ್ ಮಾಡ್ತಿದ್ದೀರಾ?
ಈ ಶಾಂತಿಗ್ರಾಮ ಹತ್ರ ಬಸ್ಸಲ್ಲಿ ಬರ್ತಾ ಇದ್ದೀನಿ ಹಾಸನಕ್ಕೆ.
ಸೀಕ್ರೆಟಾಗಿ hassan ಕ್ಕೆ ಹೋಗಿದ್ದೀರಾ? ಯಾರು ಹಳೆ ಡೊಮ್ಮನೆಗೆ ಹೋಗಿದ್ದೀರಾ?
ಇಲ್ಲಪ್ಪ,
ಮತ್ತೆ
ಏನೋ ಸ್ವಲ್ಪ ಲೇಟ್ ಕೆಲಸ ಇತ್ತು.
ಓಲೆ ಇದು ಯಾವ ಬ್ರ್ಯಾಂಡ್ ತರಲಿ ನೀವು ನಿಮಗೆ?
ಈಗ ನೋಡಿ ಯಾವ ಬ್ರ್ಯಾಂಡ್ ಐತೆ ಅಂತ ನೋಡೋದು.
ಅಯ್ಯೋ ಯಾವ್ದಾರು ಸಿಗ್ತದೆ, ನೀವು ಯಾವ್ದು ಕುಡಿತೀರಾ ಹೇಳಿ? ಬ್ರ್ಯಾಂಡಿನೋ ವಿಸ್ಕಿನೋ ವಡ್ಕಾನೋ?
ಈಗ ಅಲ್ಲಿ ಯಾವ್ದು ಸ್ಪೆಷಲ್ ಫೆನ್ನಿ, goa ಫೆನ್ನಿ ಸಿಗುತ್ತಲ್ಲ.
goa ಫೆನ್ನಿ ಒಂದು, ಇದನ್ನ ಯಾವ್ದಾರು ಅಂತಾರಲ್ಲ.
ಯಾವ್ದು
ಸರಿ ಕೋಣ, ಆಯ್ತು ಆಯ್ತು.
ಅಂತ ಬ್ರಾಂಡೆಡ್ ಎಲ್ಲ ಏನ್ ಬೇಡ, ಅವೆಲ್ಲ ಇಲ್ಲೇ ಸಿಗ್ತದೆ.
ಹಾಂ, ಸದ್ಯಕ್ಕೆ ಇವತ್ತಿನ ಟಾಸ್ಕ್ ಬಂದ್ಬಿಟ್ಟು 3-3:30 ಹಂಗೆ ನಾವು ಡ್ರಿಂಕ್ಸ್ನ ಪರ್ಚೇಸ್ ಮಾಡಕ್ಕೆ ಹೋಗೋಣ ಬನ್ನಿ. ಎಣ್ಣೆ ಎಣ್ಣೆ ಎಣ್ಣೆ. ಇಲ್ಲೇ ಒಂದು ಲೋಕಲ್ ದೊಡ್ಡ ಬಾರ್ ಇದೆ, ಅಲ್ಲಿಗೆ ಹೋಗಿ ನಿಮಗೆಲ್ಲ ನಮ್ಮ karnatakaದಲ್ಲಿ ಯಾವ ಯಾವ ಎಣ್ಣೆ ಸಿಗುತ್ತೆ ಗುರು, ಟ್ಯೂಬರ್ಗು, ಕಿಂಗ್ ಫಿಶರು, ಯಾವ್ಯಾವ್ದು ಕುಡಿತಾರೆ ನಮ್ಮ ಹುಡುಗರೆಲ್ಲ, ಅದ್ರದ್ದೆಲ್ಲ ಪ್ರೈಸಸ್ ಇಲ್ಲೆಷ್ಟಿರ್ಬೋದು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ಕಾಸ್ಟ್ಲಿಯೆಸ್ಟ್ ಎಣ್ಣೆ ಆಗಿರ್ಬೋದು ಅಥವಾ ಲೋಕಲ್ ಎಣ್ಣೆ ಯಾವ್ಯಾವ್ದು ಸಿಗುತ್ತೆ ಅಂತಲೂ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಪ್ರಮುಖವಾಗಿ ನಾವು ಎಣ್ಣೆ ಪರ್ಚೇಸ್ ಮಾಡ್ತೀವಿ, ನೀವು ನೋಡ್ತೀರಾ. ಹಾಗೆ ಪ್ರೈಸಸ್ಸು ಯಾವ್ಯಾವ್ದು ಯಾವ್ಯಾವ ರೀತಿ ಏನೇನು ಕತೆ ಅಂತ ಎಲ್ಲ ಕ್ಲೀನಾಗಿ ತಿಳಿಸ್ಕೊಡ್ತೀನಿ. ಇದು ಎಸ್ಪೆಷಲಿ goa ಬಂದ್ಬಿಟ್ಟು ಮದ್ಯಪ್ರಿಯರ ರಾಜಧಾನಿ, ಕುಡುಕರ ತವರೂರು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಇದನ್ನು ತೋರಿಸ್ಲಿಲ್ಲ ಅಂದ್ರೆ ಏನು ಗುರು, ನಾವು ನಿಮ್ಮನ್ನೆಲ್ಲ 3-3:30ಗೆ ಸಿಗ್ತೀನಿ ಗುರು. ಈಗ ನಿಮ್ಮದೇ ಈಗ ಸ್ವಲ್ಪ ರೆಸ್ಟ್ ಮಾಡ್ಬಿಟ್ಟು ನಾವು
A few moments later.
ಇನ್ನೇನು ಒಂದು 400 ಮೀಟರ್ ಸಿಕ್ಕೋಯ್ತು ನಮ್ಮ ಡೆಸ್ಟಿನೇಷನ್ನು. ಇಲ್ಲೇ ನಿಯರ್ ಬೈ ನಮ್ಮ ಹೋಟೆಲ್ ಹತ್ರನೇ ನಾವು ಎಲ್ಲಿ ಸ್ಟೇ ಆಗಿದ್ದೀವಿ, ಅದಕ್ಕಿಂತ 1-1.5 ಕಿಲೋಮೀಟ್ರ್ ಮುಂದೆ ಬರಬೇಕಷ್ಟೇ, ಸಿಕ್ಕೋಗುತ್ತೆ. ಒಂದು ಸತಿ ವೈನ್ಸ್ ಹತ್ರ ಹೋಗ್ತಿದ್ದಂಗೆ ನಿಮಗೆಲ್ಲ ಸಿಗ್ತೀನಿ, ಓಕೆನಾ? The worlds of wine super. ಅಲ್ಲಿಂದ ಹಿಡಿದು ಅಲ್ಲಿವರೆಗೂ ಬರೀ ಇದೆ ಗುರು ಎಣ್ಣೆ ಅಂಗಡಿನೇ ಇದು. ಎಷ್ಟು ಬಂಡವಾಳ ಹಾಕಿರ್ಬೇಕು ಅವನು ಶಿಷ್ಯ, ಅರ್ಥ ಮಾಡಿ ಕೇಳಿ. ನಾವು ಬೈಕ್ನ ಇಲ್ಲೆಲ್ಲ ತೋರ್ಸವ. ಇದೇ ನೋಡಿ ಶೋರೂಮು, ಬನ್ನಿ ಒಳಗೆ ಹೋಗೋಣ. ಒಳಗೆ ಹೋಗಿ ಒಂದ್ಸತಿ ಇನ್ನೊಂದ್ಸತಿ ಪರ್ಮಿಷನ್ ತಗೊಂಡು ಎಕ್ಸ್ಪ್ಲೋರ್ ಮಾಡುವ.
ನೋಡಿ, ಕುಡುಕರ ಸ್ವರ್ಗ ಹೆಂಗೈತೆ ಗುರು ರಿಯಾಲಿಟಿಲಿ. ಎಲ್ಲ ಅದೇ ಬರೀ ಎಣ್ಣೆ ಐಟಮ್ಸ್ಗಳೇ ಇರೋದು ಜಾಸ್ತಿ. ನೋಡ್ಕೊಂಡ್ರಪ್ಪ ಸಬ್ಸ್ಕ್ರೈಬರ್ಸ್, ಹೆಂಗಿದೆ ಎಣ್ಣೆ ಅಂಗಡಿ? ಸ್ವರ್ಗ ಸ್ವರ್ಗ, ನಿಮಗೆಲ್ಲ ಸ್ವರ್ಗ. ಬನ್ನಿ, ನಮ್ಮ ಲೋಕಲ್ ಬ್ರ್ಯಾಂಡ್ಸ್ ಎಲ್ಲ ಹುಡ್ಕೋ. ಇವನ್ನೆಲ್ಲ ನೋಡಿ ತಲೆ ತಿರುಗ್ತೈತೆ ಗುರು. ನಾನು ಏನಾದ್ರು ಕುಡಿಯೋದಿದ್ದಿದ್ದಿದ್ರೆ ಇವತ್ತು ಹೆಚ್ಚು ಕಮ್ಮಿ ನಮ್ಮ ಕಾರ್ ಏನಾರು ತಂದಿದ್ರೆ ಅಥವಾ ಬೈಕ್ ಏನಾರು ತಂದ್ರೆ ಅದು ಪೂರ್ತಿ ತುಂಬಿಸ್ಕೊಂಡು ಹೋದ್ವಿ. ನಮ್ಮ ಲೋಕಲ್ ಬ್ರ್ಯಾಂಡ್ನ ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ಇನ್ ಸರ್ಚಿಂಗ್ ಲೋಕಲ್ ಬಿಯರ್ಸ್ಗಳು ಮತ್ತು ಲೋಕಲ್ ನಮ್ಮ karnataka ದಲ್ಲಿ ಏನು ಸಿಗುತ್ತೆ ಆ ಬ್ರ್ಯಾಂಡ್ಗಳನ್ನ ಹುಡುಕ್ತಾ ಇದ್ದೀನಿ. ಮ್ಯಾನ್ಷನ್ ಹೌಸ್ ಬಂದ್ಬಿಟ್ಟು ನಮ್ಮ karnataka ದಲ್ಲಿ ಎಷ್ಟೈತೆ ಅಂತ ದೇವರಣೆ ಗೊತ್ತಿಲ್ಲ, ಬಟ್ ಇಲ್ಲಿ 330 ರೂಪಾಯಿ ಮಾತ್ರ, 330 ಓನ್ಲಿ. ಎಷ್ಟು? 750 ml.
Royal Stag, MC Devils, McDowell's.
RS ಬಂದ್ಬಿಟ್ಟು ನಮ್ಮ goaದಲ್ಲಿ 400 ರೂಪಾಯಿ. ನಮ್ಮ karnataka ದಲ್ಲಿ ಒಂದು 800 ರೂಪಾಯಿ ಮೇಲೆ ಆಗುತ್ತೆ, 800 1000 ಮೇಲೆ ಆಗುತ್ತೆ.
ಹಾಂ, 1350 ರೂಪಾಯಿ.
1350 ರೂಪಾಯಿ ಅಂತ ನನ್ನ ತಮ್ಮ ಹೇಳ್ತಾನೆ, ನನಗೆ ಗೊತ್ತಿರಲಿಲ್ಲ. ನಾನು ಹೆಚ್ಚು ಕಮ್ಮಿ ನಾನು ಏನು ಸಾಚ ಅಲ್ಲ, ಒಂದು ಮಾಡಿದ್ದೀನಿ, 5 ವರ್ಷದಿಂದ ಕುಡ್ದಿದ್ದೀನಿ. ಈಗ ಕುಡಿತಾ ಇಲ್ಲ, ಒಂದು 5-6 ವರ್ಷದಿಂದ ಸೋಬರು. ಇಲ್ಲಿ 400 ರೂಪಾಯಿ, ನಮ್ಮ karnataka ದಲ್ಲಿ 1350 ರೂಪಾಯಿ ಅಂತೆ. ರಾಯಲ್ ಚಾಲೆಂಜರ್ಸ್ RC ಬಂದ್ಬಿಟ್ಟು ನಿಮಗೆ 370 ರೂಪಾಯಿ, RSಗಿಂತ ಕಮ್ಮಿ ಗುರು ಬ್ರ್ಯಾಂಡ್. ನಮ್ಮ ಲೋಕಲ್ ಸಿಗುತ್ತಲ್ಲ ಆ 8 PM ಎಲ್ಲ ಇದು, ಅದಕ್ಕಿಂತ ಒಂದು ಸ್ವಲ್ಪ ಪ್ರೀಮಿಯಮ್ಮು, ಅದೇ 370 ರೂಪಾಯಿ. ಸೊ ಬೇಸಿಕಲಿ ನಮ್ಮ ಕಡೆ ಜಾಸ್ತಿ ಮೀಡಿಯಮ್ ಲೆವೆಲ್ ವಿಸ್ಕಿಗಳೆಲ್ಲ 300, 330, 370, 400 ಒಳಗೇನೆ. ನಮ್ಮ ಹುಡುಗರು favourite Old Monk, Old Monk, Old Monk. ಎಷ್ಟೈತೆ? 220 ರುಪೀಸ್ ಅಷ್ಟೇ.
ಹ್ಞೂ.
ಒಂದೊಂದ್ಸತಿ ತುಂಬ್ಕೊಂಡು ಹೋಗ್ಬಿಡಿ. ಎಷ್ಟು? 800 ರೂಪಾಯಿ ಆಗುತ್ತಾ? 800 ಇಲ್ಲಿ ಬರೀ 220 ಗುರು ಓಲ್ಡ್ ಮಾಂಕು. ಬ್ಲೆಂಡರ್ಸ್ ಪ್ರೈಡು ಇಲ್ಲಿ ಬಂದ್ಬಿಟ್ಟು ನಿಮಗೆ 700 ರೂಪಾಯಿ ಸಿಗುತ್ತೆ. ಅಲ್ಲೇನಿಲ್ಲ ಅಂದ್ರೆ ಒಂದು 2000 ಚಿಲ್ಲರೆ ಇರುತ್ತೆ ನಮ್ಮ karnataka ದಲ್ಲಿ. ಪ್ರೈಸ್ನ ಹಂಗೆ ಸ್ಕ್ರೀನ್ ಮೇಲೆ ಹಾಕ್ತಾ ಇರ್ತೀನಿ, ಚೆಕ್ ಮಾಡ್ಕೊಬಿಡಿ ಒಂದ್ಸಲಿ. ಇದು 700 ರೂಪಾಯಿ, 750 ml. ನಾನು ತೋರಿಸ್ತಾ ಇರೋದೆಲ್ಲ 750 ml. ನಮ್ಮ ಅಂಬರೀಷ್ ಅವ್ರ ಫೇವ್ರೇಟ್ ಬ್ರ್ಯಾಂಡು ಆ್ಯಂಟಿಕ್ವಿಟಿ, ಇದು ಬಂದ್ಬಿಟ್ಟು ನಿಮಗೆ 715 ರೂಪಾಯಿ ಸಿಗುತ್ತೆ. ಇದು ಅಲ್ಟ್ರಾ ಪ್ರೀಮಿಯಮ್, ಇದರಲ್ಲೇ ನಾರ್ಮಲ್ ಬರುತ್ತೆ. ಇದು 715 ರೂಪಾಯಿ ಸಿಗುತ್ತೆ. ಇದರಲ್ಲೇ ನಾರ್ಮಲ್ ಬಂದ್ಬಿಟ್ಟು ನಿಮಗೆ 400 ರೂಪಾಯಿ ಒಳಗೆ ಸಿಕ್ಕೋಗುತ್ತೆ. ನೋಡಿ, ನಮ್ಮ ಅಂಬರೀಷ್ ಅವ್ರ ಫೇವ್ರೇಟ್ ಇದು. ಒಂದು ಕಾಲದಲ್ಲಿ ನಮ್ಮ ಹುಡುಗರ ಫೇವ್ರೇಟ್ ಇದು. IB Imperial Blue 340 rupees ಆಗುತ್ತೆ. ನಮ್ಮ ಕಡೆ ಈಗ ಏನಿಲ್ಲ 1000 ರೂಪಾಯಿ ಮೇಲೆ ರೀಚ್ ಆಗೋಗುತ್ತೆ. ಇಲ್ಲಿ ಬರೀ 340 ರೂಪಾಯಿ.
MC whisky ನಮ್ಮ ಹುಡುಗ ಇದಕ್ಕೆ ಅಂಬಾಸಿಡರ್. ಯಾಕೆಂದರೆ ಇದನ್ನೇ ಕುಡಿಯೋದು ಡೈಲಿ. ಅವನೇನೋ ವಿಡಿಯೋ ನೋಡ್ತಿದ್ರೆ ನೋಡಪ್ಪ ನಿನ್ನ ಬ್ರ್ಯಾಂಡು ಎಲ್ಲಿ ಬಂದ್ಬಿಟ್ಟು ನಿನಗೆ ಬರೀ 340 ರುಪೀಸ್ ಸಿಗುತ್ತೆ. ಅಲ್ಲಿ ಏನಿಲ್ಲ ಅಂದ್ರೆ 1000 ರೂಪಾಯಿ ಮೇಲೇ. ಪ್ರೈಸ್ನೆಲ್ಲಾನು ಸ್ಕ್ರೀನ್ ಮೇಲೆ ಹಾಕ್ತಾ ಇರ್ತೀನಿ, ನನಗೆ ಪರ್ಫೆಕ್ಟಾಗಿ ಗೊತ್ತಿಲ್ಲ, ಅದಕ್ಕೋಸ್ಕರ. ಇದರಲ್ಲಿ ಇನ್ನೊಂದು ವರ್ಷ ಬರುತ್ತೆ ರೀ. ಇದು ನಾರ್ಮಲ್ ಲಕ್ಸುರಿ ಅಲ್ಲ. ಇದು ಬಂದ್ಬಿಟ್ಟು ನಿಮಗೆ ಬರೀ 340, ಸೇಮ್ ರೇಟ್ ಗುರು. ಅದು ಸೇಮ್ ರೇಟ್, ಇದು ಸೇಮ್ ರೇಟು. ಅವನು ನಮ್ಮ ಹುಡುಗ ಇದನ್ನೆಲ್ಲ ಅದನ್ನು ಲಕ್ಸುರಿ ಅನ್ಕೊಂಡು ಕುಡಿತಾ ಇದ್ದ. ಅದು ಇದು ಎರಡು ಸೇಮ್ ಅಂತ ಗೊತ್ತಿಲ್ಲ ಮುಂಡಕ್ಕೆ. 340 ರುಪೀಸ್ ಗುರು. ಅಯ್ಯೋ ಎಷ್ಟು ಚೀಪ್ ಮರ್ಯ. MC ವಿಸ್ಕಲೇ 2 ಲೀಟ್ರ್ ಬರುತ್ತೆ ನೋಡಿ. 2 ಲೀಟ್ರ್ ಬಂದ್ಬಿಟ್ರೆ ನಿಮಗೆ ಬರೀ 880 ರೂಪಾಯಿಗಳು. ಇದೇನಾದ್ರು ತಗೊಂಡೋಗಿ ಇಟ್ಕೊಂಡ್ರೆ ಒಂದು ವಾರ ಎಲ್ಲ ಕುಡಿತಾನೆ ನಮ್ಮ ಹುಡುಗ. ಇದು ಸಿಗ್ನೇಚರ್ ಆಂಟಿಕ್ವಿಟಿ ಸಿಗ್ನೇಚರ್ ಎಲ್ಲ ಒಂದೇ ಕಲರ್ ಬಾಟ್ಲು. ಇದು 2 ಲೀಟ್ರದ್ದು ಬಂದ್ಬಿಟ್ಟು 2 ಲೀಟ್ರ್ 750 ml ಅಲ್ಲ. ಇದನ್ನ 1850 ರೂಪಾಯಿ ಕೊಡ್ತಾರೆ ಗುರು. ಸೊ ಚೀಪ್. ಯಪ್ಪ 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 ಯಪ್ಪ. ನಮ್ಮ ಹುಡುಗನ್ನೆಲ್ಲ ಕರ್ಕೊಂಬಂದು ಇಲ್ಲೇ ಬಿಟ್ರೆ ಆಗುತ್ತೆ ಗುರು. ಇಲ್ಲೇ ಕೆಲಸ ಮಾಡ್ಕೊಂಡು ಆರಾಮಾಗಿ ಮನೆಗೇನೆ ಮಾಡ್ಕೊಂಡು ಇದ್ಬಿಡ್ತಾರೆ. MS 2 ಲೀಟ್ರದ್ದು ಬರೀ 825 ರೂಪಾಯಿ, 825 ರೂಪಾಯಿ, 825 ರೂಪಾಯಿ 2 ಲೀಟ್ರ್ ಗುರು. ಸಿಕ್ಕಾಪಟ್ಟೆ ಚೀಪು. ಮಾರ್ಫಿಷಿಯಸ್ ನಮ್ಮ ಹುಡುಗ ಒಬ್ಬ ಕುಡಿತಾರೆ ಇದನ್ನು. ಮಾರ್ಫಿಷಿಯಸ್ ಬ್ರ್ಯಾಂಡ್ ಆ್ಯಕ್ಚುಲಿ. ಇದು ಬಂದ್ಬಿಟ್ಟು ನಮ್ಮ karnataka ದಲ್ಲಿ 2000 2500ದ ಮೇಲೆ. ಇಲ್ಲಿ ಬಂದ್ಬಿಟ್ಟು 625 ಓನ್ಲಿ. 2000 ಅಲ್ಲ, 625 ರೂಪಾಯಿಗಳು. ಕರೋನಾ ವೈರಸ್ ಅಲ್ಲ, ಕರೋನಾ ಬಿಯರ್. ನಮ್ಮ karnataka ದಲ್ಲಿ ನಮ್ಮೂರಲ್ಲೇ ನಾನು ಒಂದ್ಸಲಿ ಟ್ರೈ ಮಾಡಿದ್ದೆ, 330 ರೂಪಾಯಿ. ಈಗ ಅದಕ್ಕಿಂತ ಜಾಸ್ತಿ ಆಗುತ್ತೆ. ಇಲ್ಲಿ ಬರೀ 120 ರುಪೀಸ್ ಓನ್ಲಿ, 120 ರುಪೀಸ್. ನಾನು ಯಾರು ಕುಡಿಯೋದಾಗಿದ್ರೆ ಇದನ್ನೆಲ್ಲ ಹೆಚ್ಚು ಕಮ್ಮಿ 2-3 ಕೇಸ್ ತಗೊಂಡೋಗ್ಬಿಡುವೆ. ಟುಬರ್ಗೋ ದೊಡ್ಡ ಟಿನ್ ಬಂದ್ಬಿಟ್ಟು ನಿಮಗೆ ಬರೀ 90 ರೂಪಾಯಿ ಗುರು. ಟಿನ್ ದೊಡ್ಡ ದೊಡ್ಡ ಟಿನ್ನು ಇಷ್ಟುದಾಯ್ತು ನೋಡಿ, ಇಷ್ಟುದ. ಬಡ್ವೈಸರ್ ಮ್ಯಾಗ್ನಮ್ ಬಂದ್ಬಿಟ್ಟು ನಿಮಗೆ ಅಷ್ಟು 115 ರೂಪಾಯಿ, ಓನ್ಲಿ 115 ರುಪೀಸ್. ಬಡ್ವೈಸರ್ ಪ್ರೀಮಿಯಂ ಬಂದ್ಬಿಟ್ಟು ನಿಮಗೆ ಓನ್ಲಿ 100 ರುಪೀಸ್, 100 ರುಪೀಸ್, 100 ರುಪೀಸ್ ಸಿಗುತ್ತೆ ನೋಡಿ. ಕಿಂಗ್ ಫಿಶರ್ ಸ್ಟ್ರಾಂಗು, ಇದನ್ನು ಹೆಚ್ಚು ಕಮ್ಮಿ ನಮ್ಮ karnataka ದ ಫೇವ್ರೇಟ್ ಬ್ರ್ಯಾಂಡು. 80 ರುಪೀಸ್ ಸಿಗ್ತಾಯಿದೆ, 85 ರುಪೀಸ್ ಒಂದು ಟಿನ್ನು, ದೊಡ್ಡ ಟಿನ್ ಅದು. Kingfisher large beer premium 74 rupees, 75 rupees ಸಿಗ್ತಾಯಿತ್ತು ನೋಡಿ ಗುರು, ಬರೀ 75 ರುಪೀಸ್. ಹೆಚ್ಚು ಕಮ್ಮಿ ನಮ್ಮ ಹುಡುಗರು ಏನಾರು ಇಲ್ಲಿದ್ದರೆ ಸ್ನಾನ ಮಾಡ್ಬಿಡೋರು ಬಿಯರಲ್ಲೇ. ಇದೆಲ್ಲ ಇಷ್ಟು ಏನು ನೋಡಿದ ಇದೆಲ್ಲ ವೈನ್ಸ್ ಗುರು, ವೈನ್ಗಳು ಇವನ್ನೆಲ್ಲ ನೋಡಿ. ಸೂಲಾ ವೈನು ಮಾಮೂಲಿ ಇದು ನಮ್ಮ ಇದರಲ್ಲಿ karnataka ದಲ್ಲಿ ಜಾಸ್ತಿ ಸೂಲಾ ವೈನ್ ಅಂದರೆ ಇಷ್ಟಪಡ್ತಾರೆ. 725 ಆಗುತ್ತೆ, ಇನ್ನೂ ಕಮ್ಮಿ ಮಾಡಿಕೊಡ್ತಾರೆ ಏನೋ ಅಂತ ಗೊತ್ತಿಲ್ಲ, ಮಾಡಿಕೊಡ್ಬೋದು. 725 ಇದು. ಟಕೀಲಾ, ಇದಾವುದೋ ಟಕೀಲಾ ಕೋಮೋಸ್ ಅಂತೆ, 30,000 ದೇವರು.
ನಮ್ಮ karnataka ದಲ್ಲಿ ರೋಸರು
ನಮ್ಮ ಇಡೀ ಬಜೆಟ್ goa ಟ್ರಿಪ್ ಬಜೆಟ್ಗಿಂತ ಜಾಸ್ತಿ ಆಗೋಯ್ತಿದ್ದು 30,000. ನಮ್ಮ karnataka ದಲ್ಲಿ ಮಾರಿದ್ರೆ ಇದನ್ನು ಹೆಚ್ಚು ಕಮ್ಮಿ 1 to triple, 1 to double ಅಂಕಲೆ minimum 60,000ಕ್ಕೆ ಮಾರ್ತಾರೆ ಇದನ್ನು. ಯವ್ವಾ, ನಾನು ಇಟ್ಕೊಂಡಿದ್ದೀನಿ ಅನ್ನೋದಕ್ಕೆ ನನಗೆ ಒಂಥರ ಆಯ್ತೈತೆ, ಮಿಸ್ ಆಗಿ ಬಿದ್ಬಿಟ್ರೆ ಅಂತ. ಅದ್ಯಾವುದೋ ವಿಸ್ಕಿನ್ ರಮ್ಮು, ಇದು ಯಾವುದೋ ರಮ್ಮು, ಅದು ಯಾವುದೋ ಒಂದು ಸೀಲ್ ಬೇರೆ ಹೊತ್ಬಿಟ್ಟವ್ರೆ ಗುರು. ಎಷ್ಟು ಗೊತ್ತಾ ಪ್ರೈಸು? 1 ರೂಪಾಯಿ ಕಮ್ಮಿ 50,000. 50,000 ಗುರು. ಯಪ್ಪ, ಇಲ್ಲೇ ಇಟ್ಬಿಡ್ತೀನಿ, ಮಿಸ್ ಗಿಸ್ ಬಿದ್ದೋದ್ರೆ ನಾನು ಇಲ್ಲೇ. ಇದು ಖಾ ಅಂತೆ, ಖಾ ಬ್ರ್ಯಾಂಡು. ಇದು ಟಕೀಲ, ಯಾವುದೋ ಖಾ ಅಂತೆ, ಮೆಕ್ಸಿಕನ್ ಟೆಕೀಲಾ.
ತಕ್ಕಿಲ್ಲ
ಪಿಂಗಾಣಿಲಿ ಮಾಡ್ಬಿಟ್ರೆ ಗುರು, ಪಿಂಗಾಣಿ, ಗ್ಲಾಸಲ್ಲ ಪ್ಲಾಸ್ಟಿಕಲ್ಲ, ಪಿಂಗಾಣಿ. ಇಲ್ಲಿ ಬ್ರ್ಯಾಂಡ್ಗಳು ನೋಡಿ, ಇಲ್ಲಿ ಇದು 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 ಅದೆಲ್ಲ ಒಂದೇ brand, Mexican brand. IPL trophy ಇಟ್ಟಂಗೆ ಇಟ್ಟರು ಗ್ಲಾಸಲ್ಲಿ, ಮುಟ್ಟಂಗಿಲ್ಲ, ಆಚೆಯಿಂದ ನೋಡ್ಬೋದಷ್ಟೇ. ಇದ್ರ ಪ್ರೈಸ್ ಎಷ್ಟಿರ್ಬೋದು ಗೊತ್ತಾ? ಬರೀ 500 mlಗೆ 3,000, 30,000 ಅಲ್ಲ, 3 ಲಕ್ಷ ರೂಪಾಯಿ. ಕಣ್ಣಿಂದ ನೋಡಿ ತುಂಬ್ಕೊಬಿಡ್ತೀನಿ. ನಮ್ಮ ಹುಡುಗ್ರು ಹೇಳ್ತೀನಿ, ಲೋ ಕುಡಿದ್ರೆ ಇಂಥದ್ದು ಕುಡೀರೋ, ಅದು ಯಾವ್ದಾದ್ರು ಕುಡಿಬ್ರು, ಕುಡಿದ್ರೆ ಇಂಥದ್ದು ಕುಡಿಬೇಕು, ಮನೆ ಮಠ ಎಲ್ಲ ಮಾರ್ಕೊಂಡು ಇಂಥದ್ದು ಕುಡಿಬೇಕು. ಇದ್ರ ಸಲ do not touch, once damaged considered as sold. So ನೋಡ್ತಾ ಇದ್ರಲ್ಲ, ನಾನು ಇದನ್ನು ಮುಟ್ಟಕ್ಕೆ ಹೋಗಲ್ಲ. ಇದ್ರ ಹೆಸರು ಬಂದ್ಬಿಟ್ಟು ಲೂಯಿಸ್, ಅದೇನೋ ಬರ್ತೈತೆ ಗುರು, ಹೆಸರು ಗುರು ಇದ್ರದ್ದು. ಈ ಬ್ರ್ಯಾಂಡ್ ಹೆಸರು ಬಂದ್ಬಿಟ್ಟು ಲೂಯಿಸ್ 13 ಅಂತೆ. ಈ ಒಂದು ಏನು ಬಾಟ್ಲು ಪ್ರೈಸ್ ಬಂದ್ಬಿಟ್ಟು 750 ml ಇರ್ಬೋದು ಗುರು, 3,10,000. ಇಡೀ ವೈನ್ ಸ್ಟೋರ್ ಒಳಗೆ ಕಾಸ್ಟ್ಲಿಯೆಸ್ಟ್ ವೈನ್ ಅಂತೀನಿ, ವಿಸ್ಕಿ ಇದೇ ಇರೋದು. ಎಲ್ಲ ತೋರಿಸ್ಬಿಟ್ಟೆ, ಒಡ್ಕ ತೋರಿಸ್ತಿಲ್ಲ ಅಂದ್ರೆ ಹೆಂಗೆ ಗುರು? ಮ್ಯಾಜಿಕಲ್ ಮೂವ್ಮೆಂಟ್ ನಮ್ಮ karnataka ದಲ್ಲಿ ಇದು ಸ್ಮಿರ್ನಾಫು, ರಮಣ ಒಡ್ಕ ಮೂರು ಸಿಗುತ್ತೆ, ಜಾಸ್ತಿ ಸಿಗೋದು ಅದನ್ನೇ ತೋರಿಸ್ಕೊಡ್ತೀನಿ ನಿಮಗೆ. ಇದು ಬಂದ್ಬಿಟ್ಟು ನಿಮಗೆ ರಮಣ ಅಲ್ಲ, ಸ್ಮಿರ್ನಾಫ್ ಬಂದ್ಬಿಟ್ಟು ಬರೀ 380 ರೂಪಾಯಿ ಗುರು. ನೋಡ್ತಾರ ಹುರ್ಕೋತಾ ಇದ್ರ ಅಂತ ಗೊತ್ತು, ಹೊಟ್ಟೆ ಹುರ್ಕೋಬೇಡಿ, ಬಂದು ತಗೊಂಡೋಗಿ. ಮುಂದಿನ ವಿಡಿಯೋದಲ್ಲಿ ಇಲ್ಲಿಂದ ಎಣ್ಣೆ ಹೆಂಗೆ ತಗೊಂಡೋಗೋದು ಸೇಫಾಗಿ ಅನ್ನೋದು ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯಿರಿ. ಇದು 380 ರೂಪಾಯಿ ಆದರೆ ಇದರಲ್ಲಿ ನಿಮಗೆ 1 2 3 4 5 6 7 8 8 ವೆರೈಟಿ ಐತೆ ಗುರು, 8 ವೆರೈಟಿ.
ಹೊಡ್ಕತ್ತ
ಇದಾದ್ಮೇಲೆ ನಿಮಗೆ ರಮಣ ಒಡ್ಕ ಫೇವ್ರೇಟ್. ಇದು 750 mlಗೆ ನಿಮಗೆ 280 ರೂಪಾಯಿ. ಅದಕ್ಕಿಂತ ಹೆಚ್ಚು ಕಮ್ಮಿ ಎಷ್ಟು? 100 ರೂಪಾಯಿ ಕಮ್ಮಿ, 280 ರೂಪಾಯಿ.
100 ರೂಪಾಯಿ ಕಮ್ಮಿ.
ಲಾಸ್ಟ್ ಬ್ರ್ಯಾಂಡ್ ನಾನು ತೋರಿಸೋದು, ಯಾಕೆಂದರೆ karnataka ದಲ್ಲಿ ಸಿಗೋವಂಥ ಮಾತ್ರ ನಾನು ಕಂಪೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ಪೆಷಾಲಿಟಿ ಇರುವಂಥ ಬಾಟಲ್ ಮಾತ್ರ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನೀವು ನೋಡಿ, ಸ್ಮಿರ್ನಾಫ್ ಅಂದ್ಬಿಟ್ಟು 700, ಸ್ವಲ್ಪ karnataka ದಲ್ಲೂ ಕಾಸ್ಟ್ಲಿ, ಇಲ್ಲೂ ಕಾಸ್ಟ್ಲಿ, 700 ರೂಪಾಯಿ. ಕಾಸ್ಟ್ಲಿ ಅಂದರೆ 700 ರೂಪಾಯಿ ಅಷ್ಟೇ. ಓನ್ಲಿ 700 ರುಪೀಸ್ ಫುಲ್ ಬಾಟ್ಲಿಗೆ.
ರೆಸೊಲ್ಯೂಟ್ ಪಿಂಕ್ ಕೊಡ್ಕ ಹುಡುಗಿರ ನಿಮಗೋಸ್ಕರ. ರೋಸ್ ಪಿಂಕ್ ರೋಸ್ ಬರುತ್ತಲ್ಲ ಆ ಕಲರ್ ಇದೆ. ಇದು ಬಂದ್ಬಿಟ್ಟು ನಿಮಗೆ 850 ರೂಪಾಯಿ ಆಗುತ್ತೆ ಗುರು. ಪಿಂಕ್ ಕೊಡ್ಕ ಯಾವ್ದಾದ್ರು ಮಾಡಿರ್ತಾರೋ ಗೊತ್ತಿಲ್ಲ ಗುರು, ಪಿಂಕ್ ಪಿಂಕ್ ಐತೆ. ಕುಡಿದಲ್ಲೇ ಇದ್ರು ನಾನು ಬಿಟ್ಟು ಒಂದು ಹೆಚ್ಚು ಕಮ್ಮಿ 6 ವರ್ಷ ಆಗೋಯ್ತೆ. ಆದ್ರೂ ಇದರೆಲ್ಲ ನೋಡೋಕ್ಕೆ ಒಂಥರ ಇಂಟ್ರೆಸ್ಟಿಂಗು, ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಆಗುತ್ತೆ. ಹೆಂಗೈತೆ ಗುರು, ಒಂದು ಶೋರೂಮ್ನೇ ತೆಗೆದ್ಬಿಟ್ಟವ್ರೆ ಎಣ್ಣೆಗೋಸ್ಕರ. ಸೂಪರ್. ಬ್ಲ್ಯಾಕ್ ಆ್ಯಂಡ್ ವೈಟ್, ಕಪ್ಪು ಬಿಳುಪು ನಾಯಿ ಅಂತ ಇದ್ರ ಹೆಸರು. ಇದ್ರಲ್ಲಿ ಬಂದ್ಬಿಟ್ಟು 1450 ಇಲ್ಲೇ. ಹೆಚ್ಚು ಕಮ್ಮಿ ನಮ್ಮ ಚಂದ್ರಾಪುರದಲ್ಲಿ 3000 ಚಿಲ್ಲರೆ ಬೀಳುತ್ತೆ ಬ್ಲ್ಯಾಕ್ ಆ್ಯಂಡ್ ವೈಟ್. ನಮ್ಮ ಜಾನಿ ಅಣ್ಣ, ಜಾನಿ ವಾಕರ್, ನಮ್ಮ ಜಾನಿ ಅಣ್ಣದ ಎಷ್ಟು ಗೊತ್ತಾ ರೇಟು? ರೆಡ್ ಲೇಬಲ್ದು 1800 ರೂಪಾಯಿ. ನಮ್ಮ ಚಂದ್ರಾಪುರದಲ್ಲಿ ಒಂದು 4500 5000 ಹತ್ರ ಆಗುತ್ತೆ ಇದು. ಈಗ ರೂಮಿಗೆ ಬಂದೋಗುರು ಸ್ವಲ್ಪ ಹೊತ್ತು ಆರಾಮಾಗಿ ಹೆಲ್ಮೆಟ್ ಇಲ್ದಂಗೆ goa ಟೌನು ಪಣಜಿ ಸಿಟಿ ಏನಿದೆ ಮೇನು ಬೀಚ್ ರೋಡ್ ಅಂತ ಒಂದು 4ರಿಂದ 5 ಕಿಲೋಮೀಟ್ರ್ ಬರುತ್ತೆ ಗುರು. ಆ ರೋಡೆಲ್ಲ ಕ್ಲೀನಾಗಿ ಸುತ್ತಕೊಂಡು ಅಲ್ಲೇ ಏನಾದರೂ ಹೊಟ್ಟೆಗೆ ಹಾಕ್ಕೊಂಡು ಈಗ ಜಸ್ಟ್ ಹೋಟೆಲ್ಗೆ ಬಂದು ರೀಚ್ ಆದ್ವಿ. ಈಗ ಪ್ಲ್ಯಾನ್ ಮಾಡ್ಬಿಟ್ಟು ಬೇಗ ಮಲ್ಕೊಂಡು ನಾಳೆ ಬೆಳಗ್ಗೆ ಬೇಗ ಏಳಬೇಕು. 6:30 ಹಂಗೆ ಎದ್ದು 7 ಗಂಟೆಗೆ ಇಲ್ಲಿಂದ ಬಿಡಬೇಕು ಸೌತ್ goa ಕಡೆಗೆ, ಅಂದರೆ ನಮ್ಮೂರ ಕಡೆಗೆ ಅಂತ ಅಂದ್ಕೊಂಡಿದ್ದೀವಿ. ಸೌತ್ goaದಲ್ಲಿ ಎರಡು ಮೇನ್ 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 ಮೇನು ಒಂಥರ ಇಂಟ್ರೆಸ್ಟಿಂಗ್ ಪ್ಲೇಸ್ ಹುಡುಕಿದ್ದೀನಿ. ಅದು ಏನು ಅಂತ ನಾಳೆ ಬೆಳಗ್ಗೆ ನಿಮಗೆ ತಿಳಿಸ್ತೀನಿ. ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಕತೆ, ಏನು ಯಾವ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ ಸೌತ್ goaದಲ್ಲಿ ಅಂತ ತಿಳಿಸ್ಕೊಡ್ತೀನಿ. ಅದು ಮುಗಿಸ್ಕೊಂಡು ಆದಮೇಲೆ ಡೈರೆಕ್ಟ್ ಊರು. ನಾಳೆ ಎಷ್ಟೊತ್ತಾದ್ರೂ ಪರವಾಗಿಲ್ಲ, ನಿಧಾನಕ್ಕೆ ಆರಾಮಾಗಿ ಮನೆಗೆ ಹೋಗಿ ಸೇರ್ಕೊಬಿಡ್ತೀವಿ ಗುರು. ಸಾಕಾಗಿ ಹೋಗಿದೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.